ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ಸೇನೆಯ ಆಧುನೀಕರಣ ಕಾರ್ಯದಲ್ಲಿ ಈಗ ಮತ್ತೊಂದು ದೊಡ್ಡ ಹೆಜ್ಜೆ ಇಟ್ಟಿದೆ. Mahindra Armado Armoured Light Specialist Vehicle ALSV ಈಗ ಡ್ರೋನ್ ಮೌಂಟ್ ಮತ್ತು ಆಂಟಿ ಡ್ರೋನ್ ಸಿಸ್ಟಮ್ಗಳೊಂದಿಗೆ ಸೇನೆಯ ಸಾಮರ್ಥ್ಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ವರದಿಗಳ ಪ್ರಕಾರ, ಇತ್ತೀಚೆಗೆ ಕಂಡುಬಂದ ಮಹೀಂದ್ರಾ ಆರ್ಮಾಡೋ ALSV ವಾಹನದಲ್ಲಿ ಆರು ರೋಟರ್ಗಳಿರುವ ವಿಶೇಷ hexacopter ಡ್ರೋನ್ ಮೌಂಟ್ ಅನ್ನು ಅಳವಡಿಸಲಾಗಿದೆ. ಇದು ಗುಪ್ತಚರ ಇಂಟೆಲಿಜೆನ್ಸ್, ನಿಗಾವಹಿಸುವ ಸರ್ವಿಲೆನ್ಸ್ ಮತ್ತು ಶೋಧ ಕಾರ್ಯಾಚರಣೆಗಳ ರೆಕಾನೆಸೆನ್ಸ್ ವೇಳೆ ಸೇನೆಗೆ ಅತ್ಯಂತ ಉಪಯುಕ್ತವಾಗಲಿದೆ. ಇದರ ಜೊತೆಗೆ ಈ ವಾಹನದಲ್ಲಿ Counter Unmanned Aerial System C-UAS ಅಂದರೆ ಆಂಟಿ ಡ್ರೋನ್ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಇದರಿಂದ ಸೇನೆಗೆ ಶತ್ರು ಡ್ರೋನ್ಗಳ ವಿರುದ್ಧ ರಕ್ಷಣೆ ದೊರೆಯುತ್ತದೆ. ಸ್ಕೌಟ್ ತಂಡಗಳನ್ನು ಮುಂದೆ ಕಳುಹಿಸುವ ಮೊದಲು ಪ್ರದೇಶವನ್ನು ಸುರಕ್ಷಿತಗೊಳಿಸಲು ಈ ತಂತ್ರಜ್ಞಾನಗಳನ್ನು ಬಳಸಲಾಗುತ್ತಿದೆ. ಇದರಿಂದ ಆಂಬುಷ್ನಂತಹ ದಾಳಿಗಳ ಅಪಾಯವು ಕಡಿಮೆಯಾಗುತ್ತದೆ. ಮಹೀಂದ್ರಾ ಆರ್ಮಾಡೋ ALSV ವಿನ್ಯಾಸ ಮತ್ತು ಸಾಮರ್ಥ್ಯ. ಮಹೀಂದ್ರಾ ಡಿಫೆನ್ಸ್ ಸಿಸ್ಟಮ್ ಅಭಿವೃದ್ಧಿಪಡಿಸಿರುವ ಈ ಆರ್ಮಾಡೋ ಸಂಪೂರ್ಣವಾಗಿ ದೇಶೀಯ ತಂತ್ರಜ್ಞಾನ ಆಧಾರಿತ ವಿಶೇಷ ಪಡೆಗಳ ಕಾರ್ಯಾಚರಣೆ, ರೆಕಾನಿಸೆನ್ಸ್ ಹಾಗೂ ಕೌಂಟರ್ ಟೆರರಿಸಂ ಆಪರೇಷನ್ಗಳಿಗೆ ತಕ್ಕಂತೆ ವಿನ್ಯಾಸಗೊಳಿಸಲಾಗಿದೆ. ಈ ವಾಹನದಲ್ಲಿ 215 ಹಾರ್ಸ್ ಪವರ್ ಶಕ್ತಿಯ 3.2 ಲೀಟರ್ ಟರ್ಬೋ ಡೀಸೆಲ್ ಇಂಜಿನ್ಗಳನ್ನು ಅಳವಡಿಸಲಾಗಿದೆ. ಜೊತೆಗೆ B7 ಮಟ್ಟದ ಬ್ಯಾಲಿಸ್ಟಿಕ್ ರಕ್ಷಣೆ, STANAG level 2 ಸ್ಟ್ಯಾಂಡರ್ಡ್ಗಳು ಇದರಲ್ಲಿ ದೊರೆಯುತ್ತವೆ. ಕಠಿಣ ಭೂಪ್ರದೇಶಗಳಲ್ಲಿ, ಉಗ್ರ ಹೋರಾಟದ ಪರಿಸ್ಥಿತಿಗಳಲ್ಲಿ ಸಹ ಇದು ಸುಲಭವಾಗಿ ಕಾರ್ಯನಿರ್ವಹಿಸುತ್ತದೆ. ಇದರ ಮಾಡ್ಯುಲರ್ ವಿನ್ಯಾಸದಿಂದ ನವೀನ ತಂತ್ರಜ್ಞಾನಗಳನ್ನು ಸೇರಿಸುವುದು ಸುಲಭವಾಗಿದೆ. ಅದೇ ಕಾರಣದಿಂದ ಈಗ ಡ್ರೋನ್ ಮೌಂಟ್ ಮತ್ತು ಆಂಟಿ ಡ್ರೋನ್ ವ್ಯವಸ್ಥೆಗಳನ್ನು ಕೂಡ ಸಹ ಅಳವಡಿಸಲಾಗಿದೆ. ಡ್ರೋನ್ ಮೌಂಟ್ ಮತ್ತು ಹೆಕ್ಸಾಕಾಪ್ಟರ್ ISR ಸಾಮರ್ಥ್ಯ. ಹೊಸ ಡ್ರೋನ್ ಮೌಂಟ್ ಮೂಲಕ ಹೆಕ್ಸಾಕಾಪ್ಟರ್ UAV ನೇರವಾಗಿ ವಾಹನದಿಂದಲೇ ಟೇಕ್ ಆಫ್ ಮತ್ತು ಲ್ಯಾಂಡನ್ನು ಮಾಡುತ್ತದೆ. ಇದು ರಿಯಲ್ ಟೈಮ್ ಏರಿಯಲ್ ಸರ್ವೆಲೆನ್ಸ್ ನೀಡುತ್ತದೆ. ಹೆಕ್ಸಾಕಾಪ್ಟರ್ನಲ್ಲಿ high resolution camera, thermal imaging ಸಾಮರ್ಥ್ಯ ಇರುವ ಸಾಧ್ಯತೆ ಇದೆ. ಇದರಿಂದ ಹಗಲು ಮತ್ತು ರಾತ್ರಿ ಕಾರ್ಯಾಚರಣೆಗಳಲ್ಲಿ ಶತ್ರುಗಳ ಚಲನೆ, ಭೂಪ್ರದೇಶ, ಆಂಬುಷ್ನಂತಹ ಅಪಾಯಗಳ ಬಗ್ಗೆ ತಕ್ಷಣ ಮಾಹಿತಿಯನ್ನು ಪಡೆಯಬಹುದು.
ಇದನ್ನು ಭಾರತೀಯ ಸೇನೆಯ ಸ್ಕೌಟ್ಸ್ ತಂಡಗಳಿಗಾಗಿ ಪರೀಕ್ಷಿಸುತ್ತಿದ್ದಾರೆ. ವಿಶೇಷವಾಗಿ ಗಡಿಭಾಗ, ಲಡಾಖ್, ಹೈ ಆಲ್ಟಿಟ್ಯೂಡ್ ಪ್ರದೇಶ, ಕಾಶ್ಮೀರದ ಉಗ್ರಗಾಮಿ ಪ್ರದೇಶಗಳಲ್ಲಿ ಇದು ಹೆಚ್ಚು ಪರಿಣಾಮಕಾರಿಯಾಗಲಿದೆ. ಇದು ಭಾರತೀಯ ಸೇನೆಯ ದೀರ್ಘಕಾಲದ ದೃಷ್ಟಿಕೋನದ ಭಾಗವಾಗಿದೆ. ಅಂದರೆ ಪ್ರತಿ ಯೋಧನಿಗೂ ಸಣ್ಣ ಗಾತ್ರದ ಈಗಲ್ ಡ್ರೋನ್ ಒದಗಿಸುವ ಯೋಜನೆಯೊಂದಿಗೆ ಹೊಂದಿಕೊಂಡಿದೆ. ಈ ವಿಚಾರವನ್ನು ಮಾರ್ಚ್ 2025ರಲ್ಲಿ ನಡೆದ ಭಾರತ ಡ್ರೋನ್ ಮಂಥನ್ 2.0 ಸಮಾರಂಭದಲ್ಲಿ ಮೇಜರ್ ಜನರಲ್ CS ಮಾನ್ ಸ್ಪಷ್ಟಪಡಿಸಿದರು. C-UAS anti drone ರಕ್ಷಣಾ ವ್ಯವಸ್ಥೆ. ಇದರೊಂದಿಗೆ ಆರ್ಮಾಡೋ ALSV ವಾಹನದಲ್ಲಿ counter unmanned aerial system CUAS ಸಹ ಅಳವಡಿಸಲಾಗಿದೆ. ಈ ವ್ಯವಸ್ಥೆ ಶತ್ರು ಡ್ರೋನ್ಗಳನ್ನು ಹುಡುಕುವುದು, ಹಾದಿ ಅನುಸರಿಸುವುದು, ನಿಷ್ಕ್ರಿಯಗೊಳಿಸುವುದು ಎಂಬ ಕಾರ್ಯಗಳನ್ನು ಮಾಡುತ್ತದೆ. ಫಸ್ಟ್ ಪರ್ಸನ್ ವ್ಯೂ FPV ಡ್ರೋನ್ಗಳು, ಸ್ವಾರ್ಮ್ ಡ್ರೋನ್ಗಳು ಅಥವಾ ಲಾಯ್ಟರಿಂಗ್ ಮ್ಯುನಿಷನ್ಗಳ ದಾಳಿಗಳಿಂದ ರಕ್ಷಣೆಯನ್ನು ನೀಡುತ್ತದೆ. ಹೆಚ್ಚಿನ ವಿವರಗಳು ಬಹಿರಂಗವಾಗಿಲ್ಲ, ಆದರೆ ಸಾಮಾನ್ಯವಾಗಿ ರೆಡಾರ್, ರೇಡಿಯೋ ಫ್ರೀಕ್ವೆನ್ಸಿ ಸೆನ್ಸಾರ್ಗಳು ಜೊತೆಗೆ ಜಾಮಿಂಗ್ ಮತ್ತು ಸ್ಪೂಫಿಂಗ್ ತಂತ್ರಜ್ಞಾನಗಳನ್ನು ಇದರಲ್ಲಿ ಇರುತ್ತವೆ ಎಂದು ಅಂದಾಜಿಸಲಾಗಿದೆ. ಇದು ಸೇನೆ ಹೊರಡಿಸಿದ 2025ರ ಮೇ 29ರ RFI, request for ಇನ್ಫಾರ್ಮೇಷನ್ಗೆ ಹೊಂದಿಕೆಯಾಗುತ್ತದೆ. RFI ಪ್ರಕಾರ ಭೂ ಆಧಾರಿತ ಆ್ಯಂಟಿ ಡ್ರೋನ್ ಸಿಸ್ಟಮ್ಗಳು 3ರಿಂದ 8 ಕಿಲೋಮೀಟರ್ ವ್ಯಾಪ್ತಿಯ ಡ್ರೋನ್ ಪತ್ತೆ ಸಾಮರ್ಥ್ಯ ಹೊಂದಿರಬೇಕು ಹಾಗೂ ಹೈ ಆಲ್ಟಿಟ್ಯೂಡ್ ಪ್ರದೇಶಗಳಲ್ಲಿ ಸಹ ಕಾರ್ಯನಿರ್ವಹಿಸಬೇಕು. ಸೇನೆಗೆ ಇದರಿಂದ ಆಗುವ ಲಾಭ: ಸ್ಕೌಟ್ಸ್ ತಂಡಗಳು ಸಾಮಾನ್ಯವಾಗಿ ಆಂಬುಷ್, IED ಮತ್ತು ಡ್ರೋನ್ ದಾಳಿಗಳ ಅಪಾಯ ಇರುವ ಪ್ರದೇಶಗಳಲ್ಲಿ ಹೆಚ್ಚು ಕಾರ್ಯನಿರ್ವಹಿಸುತ್ತವೆ. ಹೆಕ್ಸಾಕಾಪ್ಟರ್ ಅವರಿಗೆ ಭೂಪ್ರದೇಶವನ್ನು ಮುಂಚಿತವಾಗಿ ಪರಿಶೀಲಿಸುವ ಸಾಮರ್ಥ್ಯವನ್ನು ನೀಡುತ್ತದೆ. CUAS ವ್ಯವಸ್ಥೆ ಹಾಸ್ಟೈಲ್ ಡ್ರೋನ್ಸ್ಗಳಿಂದ ಅವರನ್ನು ರಕ್ಷಿಸುತ್ತದೆ. ಇದರೊಂದಿಗೆ mahindra armado ALSV ಒಂದು ನಿಜವಾದ ಫೋರ್ಸ್ ಮಲ್ಟಿಪ್ಲೇಯರ್ ಆಗಿ ಪರಿಣಮಿಸಿದೆ. ಇದೇ ಭಾರತೀಯ ಸೇನೆಯ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುತ್ತಿರುವ ಮಹೀಂದ್ರಾ ಆರ್ಮಾಡೋ ALSVಯ ಹೊಸ ತಂತ್ರಜ್ಞಾನವಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.